ನಮಸ್ಕಾರ. ತಿಪಟೂರಿನ ನಾಗರಿಕ ಬಂಧುಗಳೇ ಹಾಗೂ ಸಾಹಿತ್ಯಾಸಕ್ತರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ಕಿಶಾ Educational Charitable Trust, Agriyana Tourism Private Limited ಹಾಗೂ ಕಲ್ಪತರು ಗ್ರ್ಯಾಂಡ್ ಸಹಯೋಗದೊಂದಿಗೆ ಪ್ರತಿ ತಿಂಗಳು ತಿಂಗಳಿಗೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಜ್ಞಾನಧಾರೆ ಅನ್ನೋ ಒಂದು ಶೀರ್ಷಿಕೆಯಡಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂರನೇ ಸಂಚಿಕೆ ಇದೇ ತಿಂಗಳ 10ನೇ ತಾರೀಕು ಸಂಜೆ 6:30ರಿಂದ 7:30ರವರೆಗೆ ನಡೆಯುತ್ತದೆ. ಈ ತಿಂಗಳು MD Shivakumar sir, ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಶಿವಕುಮಾರ್ ಸರ್ ಒಂದು ಪುಸ್ತಕನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಅದು ನಮ್ಮ ನಾಗರಿಕ ಜೀವನಕ್ಕೆ ನಾವು ಬದುಕುತ್ತಿರುವಂತಹ ಪ್ರತಿದಿನದ ಬದುಕನ್ನ ಕಟ್ಟಿಕೊಟ್ಟಿರುವಂತಹ ಒಂದು ವಿಷಯದ ಬಗ್ಗೆ, ಒಂದು ಗ್ರಂಥದ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ. ಯಾವುದದು ಅಂದ್ರೆ ಸಂವಿಧಾನ ಓದು. ಸಂವಿಧಾನನ ನಾವು ಯಾಕೆ ಓದಬೇಕು, ಸಂವಿಧಾನ ನಮ್ಗೆ ಯಾಕೆ ತುಂಬಾ ಇಂಪಾರ್ಟೆಂಟ್, ಸಂವಿಧಾನ ಇರೋದ್ರಿಂದಲೇ ನಾವೆಲ್ಲ ಈ ರೀತಿ ಬದುಕೋಕ್ ಸಾಧ್ಯ ಆಗ್ತಾ ಇರೋದು, ಸಂವಿಧಾನ ನಮ್ಗೆ ಏನೆಲ್ಲ ಕೊಟ್ಟಿದೆ, ಏನೆಲ್ಲ ಕೊಡುತ್ತೆ, ಸೊ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಮಗೆ ತಿಳಿಸ್ಕೊಡಲಿದ್ದಾರೆ. ತಾವೆಲ್ಲರೂ ದಯಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನದ ಬಗ್ಗೆ ಅರಿವನ್ನ ಪಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you.